ಬದುಕಲ್ಲಿ ನೀವು ಯಾರನ್ನಾದ್ರೂ ತುಂಬಾನೇ ಹಚ್ಕೊಂಡ್ಬಿಟ್ರಿ ಅಂತ ಅನ್ಕೊಳ್ಳಿ, ನಿಮ್ಮಲ್ಲಿ ತುಂಬಾನೇ ಬದಲಾವಣೆಗಳಾಗುತ್ತೆ. ನೀವು ಯಾರೊಂದಿಗೂ ಕೂಡ ಬೆರೆಯೋಕೆ ಇಷ್ಟಪಡೋದಿಲ್ಲ. ನಿಮ್ಮ ಜೊತೆಗೆ ಒಂದು 50 ಜನ ಫ್ರೆಂಡ್ಸ್ ಇದ್ರೂ ಕೂಡ ನೀವು ಮೇಲ್ನೋಟಕ್ಕೆ ಅವ್ರ ಜೊತೆ ನಗ್ನಗ್ತಾ ಇರ್ತೀರಾ, ಆದರೆ ಇನ್ಸೈಡ್ ಇದೆಯಲ್ಲ ತಲೆಯಲ್ಲಿ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀರಾ, ಆ ಜೀವ ಏನು ಮಾಡ್ತಿದೆಯೋ ಏನೋ ಅಂತ. ಸ್ನೇಹಿತರೆ, ಸತ್ಯವಾಗ್ಲೂ ಹೇಳ್ತೀನಿ, ಅಷ್ಟೊಂದು ಯಾರನ್ನೂ ಕೂಡ ಹಚ್ಕೋಬೇಡಿ. ಎಲ್ಲರನ್ನೂ ಬಿಟ್ಟು ಒಬ್ಬರನ್ನೇ ನೀವು ಇಂಪಾರ್ಟೆಂಟ್ ಅಂತ ಅನ್ಕೊಂಡ್ರಿ ಅಂತ ಅಂದರೆ ಖಂಡಿತವಾಗ್ಲೂ ಹೇಳ್ತೀನಿ, ಮನುಷ್ಯ ಅನ್ನೋ ಜೀವಿ ಯಾವಾಗಾದ್ರೂ ಬದಲಾಗ್ಬೋದು. ಅವ್ರು ಬದಲಾಗ್ತಾರೆ ಅಂತಲೂ ಹೇಳ್ತಾ ಇಲ್ಲ, ಬದಲಾಗಿದ್ದಾರೆ ಅಂತ ಕೂಡ ಹೇಳ್ತಾ ಇಲ್ಲ. ಆದರೆ ಅವ್ರು ಬದಲಾಗ್ಬಿಟ್ರೆ ನೀವು ಬದುಕೋದು ಕೂಡ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನೀವು ಕೂಡ ನಗ್ನಗ್ತಾ ಇರಬೇಕಲ್ವಾ, ಅದಕ್ಕೋಸ್ಕರ ಹೇಳ್ತೀನಿ, ಎಲ್ಲರೂ ಹೆಂಗೆ ಕಾಮನ್ ಆಗಿರ್ತಾರೋ ಆಲ್ಮೋಸ್ಟ್ ತುಂಬ ಜನಗಳು ನೋಡಿ ಮೋಸ ಹೋದ್ರೂ ಕೂಡ ಅವ್ರು ತಲೆ ಕೆಡಿಸ್ಕೊಳಲ್ಲ. ಆ ಕಲ್ ಮೇಲೆ ನೀರು ಬಿದ್ದಂಗೆ ತಲೆ ಕೆಡಿಸ್ಕೊಳಲ್ಲ, ಮತ್ತೆ ಬಿಂದಾಸ್ ಆಗಿರ್ತಾರೆ. ಆ ಕೆಟಗರಿಗೆ ನೀವು ಸೇರಬೇಕು. ಇಷ್ಟೊಂದು ವೀಕ್ ಆಗಬೇಡಿ, ಯಾರ್ದೋ ನೆನಪಲ್ಲಿ ಕಣ್ಣೀರು ಹಾಕೋಷ್ಟು ಕೂಡ ನೀವು ವೀಕ್ ಆಗಿರಬೇಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.